ಗೆಳೆಯರೇ ನಮಸ್ಕಾರ, ನಾನು ನಿಮ್ಮ ಶುಭಾಕರ್. Kshamatha inventive ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭೀಷ್ಮನ ಪೂರ್ವಜನ್ಮದ ಬಗ್ಗೆ ತಿಳಿಯೋಣ. ಗೆಳೆಯರೇ, ನೀವು ಇದೇ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಈ 8 ವಸುಗಳು ಪ್ರಕೃತಿಯ ಅಂಶಗಳನ್ನು ಪ್ರತಿನಿಧಿಸುತ್ತಾರೆ. ಒಂದೊಮ್ಮೆ ಈ 8 ವಸು ಭೂಲೋಕದಲ್ಲಿ ಸಂಚರಿಸಲು ತಮ್ಮ ಪತ್ನಿಯರ ಜೊತೆ ಬಂದಿರುತ್ತಾರೆ. ಆ 8 ವಸುಗಳು ಯಾರೆಂದರೆ ದ್ಯಾಯು ಅಂದರೆ ಆಕಾಶ, ಭೂಮಿ, ವಾಯು, ಬೆಂಕಿ, ಸೂರ್ಯ, ಚಂದ್ರ, ನೀರು ಹಾಗೂ ನಕ್ಷತ್ರ. ಈ 8 ವಸುದೇವತೆಗಳಲ್ಲಿ ಹಿರಿಯನಾದ ದ್ಯಾಯು ಅಥವಾ ಪ್ರಭಾಸ ಎಂಬ ದೇವತೆಯ ಪತ್ನಿ ಅಂಗೀರಸಿ ಎಂಬುವಳು ವಶಿಷ್ಠ ಮುನಿಯ ಆಶ್ರಮದಲ್ಲಿದ್ದ ಸುಂದರವಾದ ನಂದಿನಿ ಎಂಬ ಹಸುವನ್ನು ನೋಡಿ ಆಸೆಪಡುತ್ತಾಳೆ. ಅದನ್ನು ತಂದುಕೊಡುವಂತೆ ತನ್ನ ಪತಿಯಾದ ದ್ಯೂನಿಗೆ ಅಥವಾ ಪ್ರಭಾಸನಿಗೆ ಹೇಳುತ್ತಾಳೆ. ಆಗ ಆ ಅಷ್ಟವಸುಗಳು ಎಲ್ಲರೂ ಸೇರಿ ಆ ನಂದಿನಿ ಎಂಬ ಹಸುವನ್ನು ಕದ್ದೊಯ್ಯಲು ಪ್ರಯತ್ನಿಸುತ್ತಾರೆ. ಆಗ ವಶಿಷ್ಠ ಮುನಿಗಳು ತಮ್ಮ ದಿವ್ಯ ದೃಷ್ಟಿಯಿಂದ ಇದನ್ನು ತಿಳಿದು ಆಶ್ರಮದ ಬಳಿ ಬರುತ್ತಾರೆ. ಆ 8 ವಸುಗಳು ಭೂಲೋಕದಲ್ಲಿ ಮಾನವರಾಗಿ ಜೀವಿಸಬೇಕೆಂದು ಶಾಪವಿಡುತ್ತಾರೆ. ಆಗ ತಮ್ಮ ತಪ್ಪಿನ ಅರಿವಾದ ಆ ವಸುದೇವತೆಗಳು ವಶಿಷ್ಠರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ತಮ್ಮ ಶಾಪವನ್ನು ಹಿಂತಿರುಗಿಸಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತಾರೆ. ಆಗ ಒಮ್ಮೆ ಶಾಪ ಕೊಟ್ಟರೆ ಅದನ್ನು ಹಿಂತಿರುಗಿಸಿಕೊಳ್ಳಲು ಸಾಧ್ಯವಿಲ್ಲ, ಆದರೆ ಅದನ್ನು ಕಡಿಮೆ ಮಾಡಲು ಸಾಧ್ಯವೆಂದು ಹೇಳಿ ವಶಿಷ್ಠರು ಜನಿಸಿದ ತಕ್ಷಣ ಸತ್ತು ನಂತರ ದೇವಲೋಕಕ್ಕೆ ಹಿಂತಿರುಗುವಿರಿ ಎಂದು ಹೇಳುತ್ತಾರೆ. ಆದರೆ ಆ ವಸುಗಳಲ್ಲಿ ಹಿರಿಯನಾದ ದ್ಯು ಎಂಬುವ ವಸುವು ಈ ಅಪರಾಧಕ್ಕೆ ಮೂಲ ಕಾರಣಕರ್ತನಾದುದರಿಂದ ಅವನು ಮಾತ್ರ ಜೀವನ ಪರ್ಯಂತ ಭೂಮಿಯಲ್ಲಿ ಮಾನವನಾಗಿ ಇರಬೇಕಾಗುತ್ತದೆ. ಆದರೆ ಆತ ಮಹಾನ್ ಶೂರನು, ತ್ಯಾಗಿಯು, ಮಹಾನ್ ವ್ಯಕ್ತಿಯಾಗಿ ಬದುಕಿ ಪ್ರಸಿದ್ಧಿಯಾದ ವ್ಯಕ್ತಿಯಾಗುತ್ತಾನೆ ಎಂದು ಹೇಳುತ್ತಾರೆ. ಆಗ ಆ ವಸುದೇವತೆಗಳೆಲ್ಲರಿಗೂ ತಮ್ಮ ದೈವಶಕ್ತಿಯಿಂದ ಗಂಗೆಯು ಭೂಮಿಯಲ್ಲಿ ಅವತರಿಸುತ್ತಾಳೆ ಎಂದು ತಿಳಿದು ಅವಳ ಬಳಿ ಹೋಗಿ ತಮ್ಮ ಜನ್ಮಕ್ಕೆ ನೀನೇ ಕಾರಣರಾಗಿ ನಮ್ಮ ಮುಕ್ತಿಗೂ ನೀನೇ ಕಾರಣರಾಗಬೇಕೆಂದು ಕೇಳಿಕೊಳ್ಳುತ್ತಾರೆ. ಅದಕ್ಕೆ ಗಂಗೆಯು ಒಪ್ಪುತ್ತಾಳೆ. ಆ ನಂತರ ಗಂಗೆಯು ಭೂಲೋಕದಲ್ಲಿ ಬಂದು ಶಂತನುವಿನ ಪತ್ನಿಯಾಗುತ್ತಾಳೆ. ಆದರೆ ಅವಳು ಶಂತನುವಿಗೆ ಒಂದು ಷರತ್ತನ್ನು ಹಾಕುತ್ತಾಳೆ. ಆ ಷರತ್ತಿಗೆ ಒಪ್ಪಿದರೆ ಮಾತ್ರ ಮದುವೆಯಾಗುವುದಾಗಿ ಹೇಳುತ್ತಾಳೆ. ನಮ್ಮಿಬ್ಬರ ವಿವಾಹದ ನಂತರ ಜೀವನದಲ್ಲಿ ನಾನು ಏನನ್ನೂ ಮಾಡಿದರೂ ನೀನು ಪ್ರಶ್ನಿಸಬಾರದು. ನಾನು ಸ್ವತಂತ್ರಳಾಗಿ ಇರಲು ಇಚ್ಛಿಸುತ್ತೇನೆ. ನಾನು ಮಾಡುವ ಯಾವ ಕಾರ್ಯವನ್ನು ಪ್ರಶ್ನಿಸಬಾರದು. ಒಮ್ಮೆ ಏನಾದರೂ ಪ್ರಶ್ನಿಸಿದಲ್ಲಿ ಅಂದೇ ನಿನ್ನಿಂದ ದೂರ ಹೋಗುತ್ತೇನೆ ಎಂದು ಶಂತನುವಿಗೆ ಷರತ್ತು ಹಾಕುತ್ತಾಳೆ ಗಂಗೆ.
ಅವಳ ಮೇಲೆ ಪ್ರೀತಿಯುಳ್ಳ ಶಂತನು ಒಪ್ಪಿಗೆ ಸೂಚಿಸುತ್ತಾನೆ ಹಾಗೂ ಅವಳನ್ನು ಮದುವೆಯಾಗಿ ಅರಮನೆಗೆ ಕರೆತರುತ್ತಾನೆ. ಕೆಲ ಕಾಲದ ನಂತರ ಗಂಗೆಯು ಗರ್ಭಧರಿಸಿ ಮಗುವಿಗೆ ಜನ್ಮ ನೀಡುತ್ತಾಳೆ. ಆ ಮಗು ಹುಟ್ಟಿದ ತಕ್ಷಣ ಆ ಮಗುವನ್ನು ನೀರು ಪಾಲು ಮಾಡುತ್ತಾಳೆ. ಶಂತನುವಿಗೆ ತುಂಬ ದುಃಖವಾಗುತ್ತದೆ. ಮಾತು ಕೊಟ್ಟಿದ್ದರಿಂದ ಏನನ್ನು ಕೇಳದೆ ಸುಮ್ಮನಾಗುತ್ತಾನೆ. ಹೀಗೆ ಗಂಗೆಯು 7 ಮಕ್ಕಳನ್ನು ನೀರು ಪಾಲು ಮಾಡುತ್ತಾಳೆ. 8ನೇ ಮಗುವು ಜನಿಸಿ ಅದನ್ನು ನೀರು ಪಾಲು ಮಾಡಲು ಯತ್ನಿಸುವಾಗ ಈತನು ಶಂತನು ಕೋಪಗೊಂಡು ಗಂಗೆಯನ್ನು ತಡೆದು ಪ್ರಶ್ನಿಸುತ್ತಾನೆ, ಏಕೆ ಮಕ್ಕಳನ್ನು ಹೀಗೆ ಕೊಲ್ಲುತ್ತಿರುವೆ ಎಂದು. ಆಗ ಗಂಗೆಯು ನಗುತ್ತಾ ಹೀಗೆ ಉತ್ತರಿಸುತ್ತಾಳೆ, ಪ್ರತಿಯೊಂದು ಕಾರ್ಯಕ್ಕೂ ಕಾರಣವಿರುತ್ತದೆ. ನೀನು ಪ್ರಶ್ನಿಸಿದಬಾರದೆಂದು ಹೇಳಿದ್ದೆ, ಆದರೂ ನೀನು ಪ್ರಶ್ನಿಸಿಬಿಟ್ಟಿರುವೆ. ಇನ್ನು ನಾನು ನಿನ್ನ ಜೊತೆಯಲ್ಲಿ ಇರಲಾರೆ ಮತ್ತು ಈ ಮಗುವನ್ನು ನನ್ನ ಜೊತೆಗೆ ಕರೆದುಕೊಂಡು ಹೋಗಿ ಇವನನ್ನು ವಿದ್ಯಾವಂತನನ್ನಾಗಿ ಮಾಡಿ ನಂತರ ನಿನ್ನ ಬಳಿ ಬಂದು ಬಿಟ್ಟು ಹೋಗುತ್ತೇನೆ ಎಂದು ಹೇಳಿ, ಈ ಮಗುವು ಅಷ್ಟವಸುಗಳಲ್ಲಿ ಒಂದು ಅಷ್ಟವಸು ದೇವತೆಯಾಗಿದ್ದು ವಶಿಷ್ಠರ ಶಾಪದಿಂದ ಭೂಲೋಕದಲ್ಲಿ ಜನಿಸಿದ್ದಾರೆ. ಈಗ ಶಾಪ ವಿಮೋಚನೆಯಾದ್ದರಿಂದ ಅವರು ತಮ್ಮ ಸ್ವಸ್ಥಾನಕ್ಕೆ ತೆರಳಿದ್ದಾರೆ. ಈ ಮಗುವನ್ನು ನೀನು ತಡೆದುದರಿಂದ ಈ ಮಗುವು ಭೂಲೋಕದಲ್ಲಿ ಹಲವು ವರ್ಷಗಳ ಕಾಲ ಧೀರನು, ಶೂರನು, ಲೋಕಪ್ರಸಿದ್ಧಿಯುಳ್ಳ ವ್ಯಕ್ತಿಯಾಗುತ್ತಾರೆ ಎಂದು ಹೇಳಿ ಗಂಗೆಯು ಆ ಮಗುವಿನೊಂದಿಗೆ ಹೊರಡುತ್ತಾಳೆ. ಆ ಮಗುವೇ ದೇವವ್ರತ. ಮುಂದೆ ಆತನು ಭೀಷ್ಮನೆಂದು ಪ್ರಸಿದ್ಧಿಯಾಗಿ ಮಹಾಭಾರತದಲ್ಲಿ ಶ್ರೇಷ್ಠ ವೀರನಾಗಿ ಬಾಳುತ್ತಾ ತನ್ನ ತಂದೆಯೂ ಇತ್ತ ವರದಿಂದ ಇಚ್ಛಾಮರಣಿಯಾಗುತ್ತಾನೆ. ಭೀಷ್ಮನು ಹಿಂದಿನ ಜನ್ಮದಲ್ಲಿ ಅಷ್ಟವಸು ದೇವತೆಯಾದ ಪ್ರಭಾಸನಾಗಿದ್ದಾಗ ಅವನ ಪತ್ನಿಯಾಗಿ ಅಂಗಿರಸಿಯು ಈ ಜನ್ಮದಲ್ಲಿ ಅಂಬೆಯಾಗಿ ಜನಿಸುತ್ತಾಳೆ. ನಂತರ ಭೀಷ್ಮನಿಂದ ನಿರಾಕರಿಸಲ್ಪಟ್ಟು ಅಗ್ನಿ ಪ್ರವೇಶ ಮಾಡಿ ತದನಂತರ ದ್ರುಪದ ರಾಜನಿಗೆ ಮಗಳಾಗಿ ಜನಿಸಿ ನಂತರ ಶಿಖಂಡಿಯಾಗಿ ಭೀಷ್ಮನ ಸಾವಿಗೆ ಕಾರಣಳಾಗುತ್ತಾಳೆ. ಹೀಗೆ ವಶಿಷ್ಠ ಮುನಿಗಳ ಶಾಪಕ್ಕೆ ಗುರಿಯಾದ ಪ್ರಭಾಸ ಎಂಬ ಅಷ್ಟದೇವತೆಯು ಈ ಜನ್ಮದಲ್ಲಿ ಭೀಷ್ಮನಾಗಿ ಜನಿಸುತ್ತಾನೆ ಮತ್ತು ಆತನ ಪತ್ನಿ ಅಂಗಿರಸಿಯು ಅಂಬೆಯಾಗಿ ನಂತರ ಶಿಖಂಡಿಯಾಗಿ ಜನಿಸಿ ಮಹಾಭಾರತದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾರೆ. ಇದೇ ಇವರ ಹಿಂದಿನ ಜನ್ಮದ ವೃತ್ತಾಂತ.